ಹಾಯ್ ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಮೂರು ಇಂಪಾರ್ಟೆಂಟ್ ಇರತಕ್ಕಂಥ ವಿಷಯದ ಬಗ್ಗೆ ಇವತ್ತು ನಾವು ಡಿಸ್ಕಸನ್ನು ಮಾಡ್ತಾ ಇದ್ದೀವಿ. ಯಾಕೆ ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಮೊದಲನೇದಾಗಿ ಬಂದ್ಬಿಟ್ಟು ನಾವು ಲಾಸ್ಟ್ ವಿಡಿಯೋದಲ್ಲಿ ಡೀಪ್ ನೆಕ್ 12 ಇಟ್ಕೊಂಡಾಗ ಶೋಲ್ಡರ್ನ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕಂತ ನೋಡಿದ್ದೀವಿ. ಸಾಕಷ್ಟು ಜನರ ಡೌಟ್ ಒಂದು, ಈ ಡೀಪ್ ನೆಕ್ನ ಇಟ್ಕೊಂಡಾಗ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಎಷ್ಟು ಬರುತ್ತೆ, ಶೋಲ್ಡರ್ ಪಟ್ಟಿ ಎಷ್ಟು ಇಡಬೇಕು ಅಂತಕ್ಕಂಥದ್ದು ಸಾಕಷ್ಟು ಜನರ ಡೌಟ್ ಇತ್ತು. ಅದ್ರ ಬಗ್ಗೆನೂ ಡಿಸ್ಕಷನ್ ಮಾಡೋಣ. ಅದಾದ ನಂತರ ಇನ್ನೂ ಒಂದು ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂತಂದ್ರೆ, ಎಲ್ರಿಗೂ ಮೆಜರ್ಮೆಂಟ್ ಸಿಕ್ಕಿರಲ್ಲ, ಅಳತೆ ಬ್ಲೌಸನ್ನು ಕೊಟ್ಟಿರ್ತಾರೆ. ಅಳತೆ ಬ್ಲೌಸ್ನ ಕೊಟ್ಬಿಟ್ಟು ನೀವು ನಮಗೆ ಡೀಪ್ ನೆಕ್ ಬ್ಲೌಸ್ ಆದರೂ blouse ಸ್ಟಿಚ್ ಮಾಡಿಕೊಡಿ ಅಂತ ನಿಮಗೆ ಕೇಳಿರ್ತಾರೆ. ಸೊ ಅಳತೆ ಬ್ಲೌಸಿಂದ ನಮಗೆ ಶೋಲ್ಡರ್ ಮೆಜರ್ಮೆಂಟ್ನ ತೆಗೆದುಕೊಳ್ತಕ್ಕಂಥದ್ದು ಬಹಳ ದೊಡ್ಡ ಸಮಸ್ಯೆ. ಸೊ ಇದನ್ನು ನಾವು ಯಾವ ರೀತಿ ಅಳತೆ ಬ್ಲೌಸಿಂದ ಶೋಲ್ಡರ್ ಮೆಜರ್ಮೆಂಟ್ನ ಪರ್ಫೆಕ್ಟಾಗಿ ತೆಗೆಯೋದು ಯಾವ ರೀತಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ. ಸೊ ಇವೆರಡೂ ಇಂಪಾರ್ಟೆಂಟ್ ಮಾಹಿತಿಯ ಬಗ್ಗೆ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಓಕೆನಾ ಸ್ನೇಹಿತರೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಮಗೆ ಫಸ್ಟ್ ಮೇಜರ್ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂತಂದ್ರೆ, ನಮಗೆ ಶೋಲ್ಡರ್ ಪಟ್ಟಿ ಯಾವ ರೀತಿ ಡಿಸೈಡ್ ಮಾಡಬೇಕು ಡೀಪ್ ನೆಕ್ ಬ್ಲೌಸ್ಗಳಲ್ಲಿ ಅಂತಂದ್ರೆ, ಇಲ್ಲಿ ಡೀಪ್ ನೆಕ್ ಬ್ಲೌಸ್ಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ನೋಡಿ ವೀಕ್ಷಕರೇ, ನಿಮಗೆ ಈ ಡಿಸ್ಟೆನ್ಸ್ ಅಂದ್ರೆ ಈ ಡಿಸ್ಟೆನ್ಸ್ ಡೀಪ್ ಏನ್ ಬರುತ್ತೆ, ಇದು ನಮಗೆ 10 ಇಂಚು ಮೇಲ್ಪಟ್ಟು ಬಂದ್ರೆ, 10 ಇಂಚು ಮೇಲ್ಪಟ್ಟು ನಮಗೆ ಡೀಪ್ ಅನ್ನ ಕೆಳಗಡೆ ಹೋಗ್ತಾ ಬಂತು ಅಂದ್ರೆ, ಈ ಶೋಲ್ಡರ್ ಪಟ್ಟಿ ಅಂತಕ್ಕಂಥದ್ದು ಆಟೋಮೆಟಿಕ್ಲಿ ನಮಗೆ 1.5 ಇಂಚು ಅಥವಾ 1 ಇಂಚಿನ ಪಟ್ಟಿಯನ್ನೇ ನಾವು ಇಡಬೇಕಾಗತ್ತೆ. ಯಾಕೆ ಅಂತಂದ್ರೆ, ಈಗ ನೋಡಿ, ನಾವು ಇದನ್ನ 3 ಇಂಚಿನ ಪಟ್ಟಿ ಇಟ್ಟು ಡೀಪ್ ನೆಕ್ ಮಾಡ್ತೀವಿ ಅಂತಂದ್ರೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದ್ರೆ, ಈಗ ನೋಡಿ ಇಲ್ಲಿ 3 ಇಂಚಿನ ಪಟ್ಟಿ ಇದೆ ಅಂತಂದ್ರೆ ನಾವು ಸ್ಟಿಚಿಂಗ್ ಮಾರ್ಜಿನ್ ನ ಆಡ್ ಮಾಡ್ಕೊಳ್ಳೇಬೇಕಲ್ಲ. 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆಡ್ ಮಾಡ್ಕೊಂಡ್ರು ಕೂಡ 3.75 ಇಂಚಕ ಅಂತಕ್ಕಂಥದ್ದು ನಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಸೊ 3.75 ಇಂಚಲ್ಲಿ ಡೀಪ್ 10 ಇಂಚು ಅಥವಾ 12 ಇಂಚನ್ನ ತೆಗೆದು ತುಂಬಾನೇ ಕಷ್ಟ. ತೆಗಿಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ವೇಳೆ ತೆಗೆದ್ರೆ ಏನಾಗುತ್ತೆ ಅಂತಂದ್ರೆ, ಈ ಭಾಗದಲ್ಲಿ ನಿಮಗೆ ಬಟ್ಟೆ ಅನ್ನೋದು ಕ್ಲಾತ್ ಅನ್ನೋದು ಜಾಸ್ತಿ ಸಿಗ್ತಾ ಹೋಗುತ್ತೆ, ಈ ಭಾಗದಲ್ಲಿ ಕ್ಲಾತ್ ಅನ್ನೋದು ಜಾಸ್ತಿ ಸಿಗ್ತಾ ಹೋಗುತ್ತೆ. ಆಗೇನಾಗುತ್ತೆ, ಈ ಶೇಪ್ ಏನ್ ನೀವು ಕೊಡ್ತೀರಲ್ಲ, ಈ ಶೇಪ್ ಕರೆಕ್ಟಾಗಿ ಕುತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಡೀಪ್ ನೆಕ್ ಅಂತಂದ್ರೆ ನಿಮ್ಮ ಬ್ರಾಡ್ನೆಸ್ ನ ಎಕ್ಸ್ಪೋಸ್ ಅನ್ನ ಮಾಡುತ್ತೆ ಈ ಒಂದು blouse. ಸೊ ಬ್ರಾಡ್ನೆಸ್ ನ ಎಕ್ಸ್ಪೋಸ್ ಮಾಡಬೇಕು ಅಂತಂದ್ರೆ ನಾವಿಲ್ಲಿ ಪಟ್ಟಿನ 1.5 ಇಂಚು ಅಥವಾ 1 ಇಂಚಿಗೆ ಇಟ್ಕೋಬೇಕು. ಆಗ ಮಾತ್ರ ನಾವು 12 ಇಂಚಿನ ಡೀಪ್ ನೆಕ್ ಬ್ಲೌಸ್ ಅನ್ನ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ನ ಕೊಡ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇದನ್ನ ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಈ ಶೋಲ್ಡರ್ ಪಟ್ಟಿ ಅಂತಕ್ಕಂಥದ್ದು ಅಷ್ಟಿದ್ದಾಗ ಮಾತ್ರನೇ ವರ್ಕ್ ಆಗುತ್ತೆ. ಯಾಕಂದ್ರೆ ಇದು ಈ ರೀತಿ ಫ್ಲೋ ಆಗುತ್ತಲ್ಲ, ಕೆಳಗಡೆ ಈ ರೀತಿ ಹೋದಾಗ ಆಟೋಮೆಟಿಕ್ಲಿ ನಿಮಗೇನಾಗುತ್ತೆ ಅಂತಂದ್ರೆ ಜಾಗ ಸ್ಪೇಸ್ ಅನ್ನ ನಾವು ಮಾಡಿಕೊಡ್ಬೇಕು, ಅದ್ರ ಜಾಗಕ್ಕೆ ಅದು ಬಂದು ಈ ರೀತಿ ಕುತ್ಕೋಬೇಕು ಅಂತಂದ್ರೆ ನಾವು ಆ ಸ್ಪೇಸ್ ಅನ್ನ ಅದಕ್ಕೆ ಕೊಡಬೇಕು. ನಾವು ಇಷ್ಟೊಂದು ಪಟ್ಟಿನ ಇಟ್ಟುಬಿಟ್ಟು ನಾವು ಈ ಸ್ಪೇಸ್ ಬೇಕು ನಮಗೆ ಅಂತಂದ್ರೆ ಅದು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಈ ಭಾಗದಲ್ಲಿ ಬೆನ್ನಿನ ಭಾಗದಲ್ಲಿ ಏನಿದೆ, ಈ ಬೆನ್ನಿನ ಭಾಗದಲ್ಲಿ ಆ ಬಟ್ಟೆ ಅನ್ನೋದು ಹಿಡ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ನಮಗೆ ಡೀಪ್ ನೆಕ್ ಬ್ಲೌಸು ಪರ್ಫೆಕ್ಟ್ ಆಗಿ ಬರೋದಿಲ್ಲ. ಇಲ್ಲಿ ಬಟ್ಟೆ ಅನ್ನೋದು ಬೆನ್ನನ್ನ ಹಿಡ್ಕೊಳ್ಳುತ್ತೆ. ನಾವೇನ್ ಮಾಡ್ತಾ ಇದೀವಿ, ಈ ಶೇಪನ್ನ ಕೊಡೋದ್ರಿಂದ 1.5 ಇಂಚು ಪಟ್ಟಿ ಅಥವಾ 2 ಇಂಚು, ಮ್ಯಾಕ್ಸಿಮಮ್ 2 ಇಂಚಿನ ಪಟ್ಟಿ, 2 ಇಂಚು ತುಂಬಾನೇ ದೊಡ್ಡದಾಗತ್ತೆ ಸ್ನೇಹಿತರೆ. 1.5 ಅಥವಾ 1 ಇಂಚಿನ ಪಟ್ಟಿನೇ ಡೀಪ್ ನೆಕ್ ಅಲ್ಲಿ ನೀವು ನೋಡಿರ್ತೀರ, ಆಲ್ರೆಡಿ ಎಲ್ಲರೂ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಅಷ್ಟಕ್ಕೆ ಪ್ರಿಫರೆನ್ಸ್ ಅನ್ನ ಕೊಡಬೇಕಾಗತ್ತೆ. ಈ ಪಟ್ಟಿನ ಜಾಸ್ತಿ ಇಟ್ಕೊಂಡು ನಮಗೆ ಡೀಪ್ ಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ ನೀವು ಮ್ಯಾಕ್ಸಿಮಮ್ ಅಂದ್ರೆ 9.5ರಿಂದ 10 ಇಂಚಿಗೆನೆ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಸೊ 10 ಇಂಚಿಗೆ ಮೇಂಟೈನ್ ಮಾಡಿ 2.5 ಇಂಚಿನ ಪಟ್ಟಿಯನ್ನ ನೀವು ಇಟ್ಕೊಳ್ಬಹುದು ಸುಲಭವಾಗಿ ಡೀಪ್ ನೆಕ್ ಬ್ಲೌಸ್ಗಳಲ್ಲಿ. ಓಕೆನಾ ಸ್ನೇಹಿತರೆ? ಇನ್ನೊಂದು ಏನಾಗುತ್ತೆ ಅಂತಂದ್ರೆ ನಮಗೆ ಈ ಶೋಲ್ಡರ್ ಪಟ್ಟಿ ಅಂತಕ್ಕಂಥದ್ದು ಜಾಸ್ತಿ ಬೇಕು ಅಂತಂದ್ರೆ ಈ ಡೀಪ್ ಅಂತಕ್ಕಂಥದ್ದು ಕಡಿಮೆ ಇರಬೇಕು ಸ್ನೇಹಿತರೆ. ಆಗ ಮಾತ್ರ ಈ ಪಟ್ಟಿ ಜಾಸ್ತಿ ಇದ್ರೂ ಕೂಡ ನಿಮಗೆ blouse ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಕೊಡುತ್ತೆ. ನಮಗೆ ಇಲ್ಲಿ ಡೀಪ್ ಬೇಕು ಪಟ್ಟಿನೂ ಬೇಕು ಅಂದ್ರೆ ಆಗೋದಿಲ್ಲ. ಯಾಕಾಗಲ್ಲ ಅಂತಂದ್ರೆ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂದ್ರೆ ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ. ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ, ಓಕೆನಾ? ಅದೇ ರೀತಿ ನೆಕ್ಸ್ಟ್ ನಿಮಗೆ ಇನ್ನೊಂದು ಡೌಟನ್ನು ಸಾಕಷ್ಟು ಜನ ಕೇಳ್ತಾ ಇದ್ರು. ಏನಪ್ಪಾ ಅಂತಂದ್ರೆ ನಮಗೆ ಅಳತೆಗೆ ಬ್ಲೌಸನ್ನು ಕೊಟ್ಟಿದ್ದಾರೆ, ನಮಗೆ ಸ್ಟಿಚ್ ಮಾಡಿ ಕೊಡಿ ಅಂತಿದ್ದಾರೆ. ಸೊ ಮೇಲಾಗಿ ಡೀಪ್ ನೆಕ್ಕು ಕೇಳ್ತಾ ಇದ್ದಾರೆ. ಸೊ ನಾವು ಯಾವ ರೀತಿ ಇವರು ಶೋಲ್ಡರ್ ಮೆಜರ್ಮೆಂಟ್ನ ಪರ್ಫೆಕ್ಟ್ ಆಗಿ ಇಷ್ಟೇ ಇದೆ ಅಂತ ತೆಗೆದುಕೊಳ್ಬೇಕು. ಇದು ಸಾಕಷ್ಟು ಜನರಿಗೆ ತುಂಬಾ ಕಷ್ಟ ಸ್ನೇಹಿತರೆ, ತುಂಬಾ ಕಷ್ಟ. ಯಾಕಂದ್ರೆ ಇದರಲ್ಲಿ ನಾವು ಎಷ್ಟೇ ನೀಟಾಗಿ ಐರನ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡ್ರು ಕೂಡ ನಿಮಗೆ ಇದರಲ್ಲಿ ಶೋಲ್ಡರ್ ಮೆಜರ್ಮೆಂಟ್ ಪಕ್ಕಾ ಇಷ್ಟೇ ಇದೆ ಅಂತ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬಟ್ಟೆ ವೇರ್ ಮಾಡಿದಾಗ ಒಂದು ಹಾಫ್ ಇಂಚ್ ಆದ್ರೂ ಅದರ ಎಕ್ಸ್ಪೋಸ್ ಅನ್ನ ಅದು ಮಾಡಿಬಿಟ್ಟಿರುತ್ತೆ, ಅಂದ್ರೆ ಬಟ್ಟೆ ಹಿಗ್ಗಿರುತ್ತೆ, ಎಕ್ಸ್ಪೆಂಡಬಲ್ ಆಗಿರುತ್ತೆ. ಸೊ ಹಾಗಾಗಿ ಪರ್ಫೆಕ್ಟ್ ಶೋಲ್ಡರ್ನ ಇದರಲ್ಲಿ ಕಂಡು ಹಿಡ್ಕೊಳ್ಳೋದು ತುಂಬಾನೇ ಕಷ್ಟ. ಆದ್ರೂ ನಿಮಗೆ ಒಂದು ಸಣ್ಣ ಒಂದು ಟಿಪ್ ಅಂತ ಅನ್ಬೋದು, ಬಹಳ ದೊಡ್ಡ ಕೆಲಸನ ಮಾಡುತ್ತೆ ಇದು. ಈ ರೀತಿ ನೀವು ಅಳತೆ ಬ್ಲೌಸ್ ಇಂದ ಒಂದು ಬ್ಲೌಸ್ ಮೆಜರ್ಮೆಂಟ್ನ, ಶೋಲ್ಡರ್ ಮೆಜರ್ಮೆಂಟ್ನ ಕಂಡು ಹಿಡ್ಕೋಬೇಕಂದ್ರೆ ಇದು ವರ್ಕ್ ಆಗುತ್ತೆ. ಇದು ಫಸ್ಟ್ ನೀವೇನ್ ಮಾಡಬೇಕು ಅಂತಂದ್ರೆ ಎರಡೂ ಪಟ್ಟಿಗಳನ್ನು ಈ ರೀತಿ ಜೋಡಿಸಿ ಇಟ್ಕೋಬೇಕಾಗತ್ತೆ. ಓಕೆನಾ? ನೋಡಿ, ಈ ರೀತಿ ಜೋಡಿಸಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ಇಟ್ಕೊಂಡು ಹಾಗೆ ಆದ್ಮೇಲೆ ಶೋಲ್ಡರ್ ಭಾಗ ಏನಿದೆ ಕಾಣ್ತಾ ಇದ್ದಾನೆ ಸ್ನೇಹಿತರೆ, ಶೋಲ್ಡರ್ ಭಾಗ ಏನಿದೆ ಈ ಭಾಗ ಎಷ್ಟು ಬಂದಿದೆ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ ನಮಗೆ ಎಷ್ಟು ಬರ್ತಾ ಇದೆ, 2.25 ಇಂಚು ಬರ್ತಾ ಇದೆ. ಪೈಪಿಂಗ್ ಬಿಟ್ಟು, ಪೈಪಿಂಗ್ ಹಿಡ್ಕೊಂಡು, ಪೈಪಿಂಗ್ ಬಿಟ್ರೆ 2 ಇಂಚಿನ ಪಟ್ಟಿ ಇದಿದೆ. ಅಂದ್ರೆ ಈ ಭಾಗ 2 ಇಂಚಿದೆ. ಸೊ 2 ಇಂಚಿದೆ ಅಂದ್ರೆ ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಬೇಕು.
ಸೊ 3 ಇಂಚು ಬರ್ತಾ ಇದೆ. ಎಲ್ಲಿ ಮೇಲ್ಗಡೆ 3 ಇಂಚು ಬರ್ತಾ ಇದೆ. 3 ಇಂಚ್ ಅಲ್ಲ ಶೋಲ್ಡರ್ ಎಷ್ಟು ಬರುತ್ತೆ ಅಂದ್ರೆ, ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಕೆಳಗಡೆ ಭಾಗ ಇಲ್ಲಿ ಏನ್ ಫೋಲ್ಡ್ ಮಾಡ್ಕೊಳ್ತೀವಲ್ಲ, ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ ಈ ಎಂಡಿಂಗ್ ಏನ್ ಸಿಗುತ್ತೆ, ಇಲ್ಲಿಂದ ಇದನ್ನ ಮೆಜರ್ಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಅಂದ್ರೆ ನಿಮ್ಗೆ ಈ ಕರ್ವ್ ಏರಿಯಾ ಏನ್ ಸಿಗ್ತಾ ಇದೆ, ಈಗ ನಿಮ್ಗೆ ಕಾಣ್ತಾ ಇದೆ ಅಲ್ಲ ಈ ಕರ್ವ್ ಏರಿಯಾ, ಈ ಕರ್ವ್ ಏರಿಯಾ ಇಲ್ಲಿ ಶೇಪ್ ಏನ್ ಕೊಟ್ಟಿರ್ತೀವಲ್ವ, ಈ ಸ್ಟೇಜ್ ಇಂದ ಫೋಲ್ಡ್ ಮಾಡಿದಾಗ ಇಲ್ಲಿ ಶೇಪ್ ಏನ್ ಕೊಟ್ಟಿರ್ತೀವಿ, ಇಲ್ಲಿಂದ ಇಲ್ಲಿಗೆ, ಸಾರಿ ಇಲ್ಲಿಂದ ಈ ಶೇಪ್ ಏನ್ ಕೊಟ್ಟಿರ್ತೀವಿ, ಓಕೆನಾ. ಈ ಶೇಪ್ಗೆ ಎಷ್ಟು ಇಟ್ಟಿರ್ತೀವಿ, ಇಲ್ಲಿ 2 ಇಂಚ್ ಇಟ್ಟರೆ ಅರ್ಧ ಇಂಚ್ ಜಾಸ್ತಿ ಮಾಡಿ 2.5 ಇಟ್ಟಿರ್ತೀವಿ, ಓಕೆನಾ. ಅದಕ್ಕಿಂತ ಮ್ಯಾಕ್ಸಿಮಮ್ ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಎಷ್ಟು ಬರ್ತಾ ಇದೆ, ಇದ್ರ ಡಿಸ್ಟೆನ್ಸ್ ಬರ್ತಾ ಇದೆ ನಮಗೆ 2.5 ಇಂಚು, ಓಕೆನಾ. ಎಷ್ಟು ಬರ್ತಾ ಇದೆ, 2.5 ಇಂಚು ನಮಗೆ ಇದ್ರ ಡಿಸ್ಟೆನ್ಸ್ ಬರ್ತಾ ಇದೆ. ಸೊ 2.5 ಇಂಚು ಡಿಸ್ಟೆನ್ಸ್ ಬರ್ತಾ ಇದೆ ಅಂತಂದ್ರೆ ಪ್ಲಸ್ ನಾವೇನ್ ಮಾಡ್ತಾ ಇದೀವಿ, ಇದಕ್ಕೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಆಡ್ ಮಾಡ್ತಾ ಇದೀವಿ. ಯಾಕೆ
ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಹಾಫ್ ಇಂಚು ಕಡಿಮೆ ಮಾಡಬೇಕು, ಟೋಟಲ್ 5 ಇಂಚ್.
ಇಂಚ್ ಮಾಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ಒಂದೇ ಸೈಡ್ ಹಿಡ್ಕೊಳ್ತೀವಿ ನಾವು, ಆ ಕಡೆ ಈ ಕಡೆ ಹಿಡ್ಕೊಳ್ಳಲ್ಲ. ಸೊ ಹಾಗಾಗಿ ಟೋಟಲ್ ಎಷ್ಟಾಯ್ತು, 3 ಇಂಚ್ ಆಯ್ತು. ಸೊ 3 + 3 ಎಷ್ಟಾಯ್ತು, 6 ಇಂಚಸ್ ನ ಶೋಲ್ಡರ್ ಇದಾಗಿತ್ತು ಸ್ನೇಹಿತರೆ. ಅಳತೆ ಬ್ಲೌಸ್ ಇಂದ ಈ ರೀತಿ ನಾವು ಶೋಲ್ಡರ್ ಮೆಜರ್ಮೆಂಟ್ ನ ತೆಗೆದುಕೊಂಡಾಗ ಪರ್ಫೆಕ್ಟ್ ಆಗಿ ಶೋಲ್ಡರ್ ಅನ್ನೋದು ನಮಗೆ ಸಿಗ್ತಾ ಬರುತ್ತೆ. ಇದೊಂದು ಸಣ್ಣ ಇನ್ಫಾರ್ಮೇಶನ್ ನಿಮ್ಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗ ಎಲ್ಲರೂ ಡೌಟ್ ಏನಂತಂದ್ರೆ ಆರ್ಮೋಲ್ ಡೌನಿಂಗ್ ಯಾವ ರೀತಿ ತೆಗೆದುಕೊಳ್ಬೇಕು ಮತ್ತು ಫ್ರಂಟ್ ಅಲ್ಲಿ ಅಪ್ಪರ್ ಚೆಸ್ಟ್ ಮತ್ತೆ ಫುಲ್ ಬಸ್ಟ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು, ಇದೆಲ್ಲ ಸಾಕಷ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಬಂದಿತ್ತು ಸ್ನೇಹಿತರೆ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಇನ್ಫಾರ್ಮೇಶನ್ ಇವತ್ತಿಗೆ ಸಾಕಂತ ಅನ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇನ್ನೂ ಕಾಮೆಂಟ್ಸ್ ಅನ್ನು ಕೊಡಿ, ಆರ್ಮೋಲ್ ಡೌನ್ ಬಗ್ಗೆ ತಿಳಿಸ್ಕೊಡ್ತೇನೆ ಮತ್ತು ಫ್ರಂಟ್ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಅನ್ನ ಮಾಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.